ಒಪ್ಕೊಂಡಿದ್ರು. ಈಗ ಏನಾಯ್ತು, ಮತ್ತೆ ಯಾಕೆ ಹೋರಾಟಕ್ಕೆ ಬಂದಿದ್ದೀರಿ?
ಸರ, ನಾವು ಕೇಳಿದ್ದು 3300 ರೂಪಾಯಿ ಕೇಳಿದೆವು. ಅವರು ಎಲ್ಲ ಕೇಂದ್ರ ರಾಜ್ಯ ಸರ್ಕಾರ ಮುಖ್ಯಮಂತ್ರಿನೇ ಹೇಳಿದ್ರು. ನಾವು ಎಲ್ಲ ಕಡೆ ಎಂಟೈರ್ ಡಿಸ್ಟಿಕ್ ಒಳಗೆ ಎಲ್ಲ ಸ್ಟೇಟಾಗ 3300 ಇರ್ಬೇಕಂತ ನಾವು ತಿಳ್ಕೊಂಡೇವಿ. ಮತ್ತು ಮುಂದೆ ಇಲ್ಲಿ ಬಂದ ಮ್ಯಾಗ ಜಿಲ್ಲಾಧಿಕಾರಿ ಒಂದು ಮೆಸೇಜ್ ಬಂತು, ಏನಪ್ಪ ಅಂದ್ರೆ ಇಲ್ಲ ನಿಮ್ಮದು ರಿಕವರಿ ಕಮ್ಮದ, 3160 ರೂಪಾಯಿ ಕೊಡ್ತೇನೆ ಅಂತ ಹೇಳಿದರು. ಅದಕ್ಕೆ ನಾವು ಅಫ್ಜಲ್ಪುರದಾಗ ನಾವು ಸಿಕ್ಕಾಪಟ್ಟೆ ಸ್ಟ್ರೈಕ್ ಮಾಡಿತ್ತು. ಆಯ್ತಪ್ಪ ಯಾಕೆ ಆಗ್ಲಕ್ಕ ಅಂತ ತಗೊಂಡು ಈ ಬಿಟ್ಟೆವು. ಅದಕ್ಕೆ ಆದ್ಮ್ಯಾಗ ಮುಂದೆ ನಮ್ಗೆ 2-3 ದಿವ್ಸನಾಗ ಏನು ಹೇಳ್ತಾರೆ, ಇಲ್ಲ ಕಾರ್ಖಾನೆಯವರು ಮತ್ತು ಜಿಲ್ಲಾಧಿಕಾರಿ ಮೀಟಿಂಗ್ ಮಾಡ್ತಾರೆ, ನಮ್ಗೆ ಕೊಡೋದಾಗಲ್ಲ ಅಂತ ಹೇಳ್ತಾರೆ ಸರ್. ನಾ ಏನಂತೀವಿ ನೋಡಿರಿ, ಸರ್ಕಾರ ಏನು ಡಿಸೈಡ್ ಮಾಡ್ರೆ 3160 ರೂಪಾಯಿ ಡಿಸೈಡ್ ಮಾಡ್ರೆ ಅದು ಕೊಡ್ರಿ. ಒಲ್ ಅಂತೀರಿ ಒಲ್ ಅಂತೀರಿ. ನಾ ಅಂತೀನಿ ಪ್ರತಿ ಟನ್ನಿಗೆ ನಮಗೇನು 3330 ಬರ್ತದೆ, ಇದಕ್ಕಿಂತ ಹೆಚ್ಚಿಗಾಗಿ ಪ್ರತಿ ಟನ್ನಿಗೆ ನಮ್ಮ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ 5,000 ರೂಪಾಯಿ ಹೋಗ್ತದೆ ಸರ್. ಅದಕ್ಕೆ ನಾವೇನಂತೀವಿ, 3300 ರೂಪಾಯಿ ಸರ್ಕಾರ ಕೊಡ್ಬೇಕು. ನೀವು ಕಾರ್ಖಾನೆ ಏಟನ ಕೊಡು ಅಂತ ಹೇಳ್ರಿ ಬಿಟ್ಟು ನಮಗನ ಸಾಕಾಗಿ ಹೋದ್ರಿ. ಅದಕ್ಕೆ ನಾನು ಅಂತೀನಿ ಸಿದ್ದರಾಮಯ್ಯ ಸಾಬ್ರೆ, ಅದು ನೀವು ಏಟನ ಕೊಡಿರಿ, ನಮ್ಮ ಕಬ್ಬಿಲಿಂತ ನಿಮಗೆ ಒಂದು ಟನ್ನಿಗೆ 3000 ಇದು 5,000 ರೂಪಾಯಿ ಪ್ರತಿ ಟನ್ನಿಗೆ ನಮ್ಮಲಿಂತ ಪ್ರಾಫಿಟ್ ಅದ. ಏನು ಇದ್ರ ಬರ್ತದಲ್ಲ ರೀ ಡ್ರಿಂಕ್ಸ್, ಹಾಂ, ಅದಕ್ಕೆ ಅದ್ರಲ್ಲಿಂದ ಪ್ರಾಫಿಟ್ ಅದ. ನೀವು ಕಾರ್ಖಾನೆಗೆ ಏಟ್ನ ಕೊಡು ಅಂತ ಹೇಳ್ರಪ್ಪ, ನಮಗೆ ಗೊತ್ತಿಲ್ಲ. ಅದಕ್ಕೆ ನಾವಂತೀವಿ ಅದಕ್ಕೆ ಏನೇ ಭರ್ತಿ ಮಾಡಿರಿ 3300 ರೂಪಾಯಿ ಎಂಟೈರ್ ಕರ್ನಾಟಕ ಪೂರಾ 3300 ರೂಪಾಯಿ ಮುಖ್ಯಮಂತ್ರಿ ಕೊಡ್ಬೇಕು. ಈಗ ನಮ್ಮಲ್ಲಿ ಏನು ನೋಡಿ ಜಿಲ್ಲಾದಾಗ ಇಟ್ಟು ಎಲ್ಲ ಲಾರಿ ಬಂದವ, ಇಷ್ಟು ಪರೇಶಾನ್ ಅದ. ಆಲ್ರೆಡಿ ಒಂದು ಕಬ್ಬು ಒಂದು ಕಾರ್ಖಾನೆ ಚಾಲೋ, ಒಂದು ಕಾರ್ಖಾನೆ ಬಂದವ. ಇವು ಡಿಸಿಷನ್ ತೊಗೊಂಬಲ್ಲ ರೀ. ಎಷ್ಟು ದಿನ ಪೆಂಡಿಂಗ್ ಐಕವ್ರು ಹಿಂಗೆ ನೀವು ಮೊನ್ನೆ ಅಂದರು 3160 ರೂಪಾಯಿ ಅಂತ ತೊಗೊಂಡು ಎಲ್ಲರಿಗೂ ಖುಷಿ ಆಯಿತು, ಎಲ್ಲರೂ ಮನೆಗೆ ಹೋದೆವು. ಮತ್ತು ಈಗ ಫೋನ್ ಮಾಡಿ ಹೇಳ್ತಾರೆ ನಮ್ಗೆ, ಇಲ್ರಿ ಅದು ಕಾರ್ಖಾನೆ ಒಪ್ಪಲ್ಗಾರ. ಅದೇ ಹೆಂಗೆ ಒಪ್ಪಲ್ಗಾರ ರೀ? ಅದು ಸರ್ಕಾರ ಒಪ್ಪಿಸ್ಬೇಕಲ್ಲ, ಹೇಳಿದ್ದು ಅವರೇ ಅಲ್ರಿ. ನೋಡಿರಿ, ಬೆಂಗಳೂರಾಗ ನಾವು 4 ಮಂದಿ ಇಲ್ಲಿಂದ ಹೋಗಿದ್ದೆವು ಮೀಟಿಂಗ, 10 ಗಂಟೆ ಮೀಟಿಂಗ್ ತೊಗೊಂಡ್ರಿ ಯಾಕೆ ಎಲ್ಲ ಕಾರ್ಖಾನೆ ಸಂಗಟ. ನಮ್ಮ ರೈತರಿಗೆ 2 ಗಂಟೆ ಮೀಟಿಂಗ್ ತೊಗೊಂಡ್ರು. ಮೀಟಿಂಗ್ ತೊಗೊಂಡ್ರು ನಮಗೆಲ್ಲ ಹೊರಗೆ ಕಳಿಸಿದ್ರು. ಆಮೇಲೆ ಪ್ರೆಸ್ ಮಾಡಿದ್ರು. ಏನಂತ ಪ್ರೆಸ್ ಮಾಡಿದ್ರು, ಎಲ್ಲ ಕಡೆ 3300 ರೂಪಾಯಿ ಡಿಕ್ಲೇರ್ ಅಂತ ಹೇಳಿದ್ರು. ನಾವೆಲ್ಲ ಖುಷಿ ಅದ ನೋಡಿ. ಟ್ರೈನಿಗೆ ಇದ್ದೇವಾಗ ಮೆಸೇಜ್ ಬಂತು, ಏ ಭಾಳ ಚಲೋ ಆಯ್ತಪ್ಪ, ನಾವು ಹೋರಾಟ ಮಾಡಿದ್ಕೆ ಈ ಸರಿ ಒಳ್ಳೆ ರಿಸಲ್ಟ್ ಬಂತು ಅಂತ ಅಂದ್ಕೊಂಡು. ಮತ್ತು ಇಲ್ಲಿ ಬರೋದಕ್ಕೆ DC ಅವ್ರು ಮತ್ತೊಂದು ಮೆಸೇಜ್ ಬ್ಯಾರೆನೇ ಕೊಟ್ಟರು, ಅದನ್ನು ಆಯಿತು. ಮತ್ತು ಈಗ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ 3300 ಆಗಲ್ಲ ಅಂತಾರೆ ಅವ್ರು, ಕಾರ್ಖಾನೆ ಒಪ್ಪಲ್ಗಾರ. 2 ಕಾರ್ಖಾನೆ ಒಪ್ಪಿದ್ರು, ಇನ್ನೂ 3 ಕಾರ್ಖಾನೆ ಸಾಯಂಕಾಲ ಮೀಟಿಂಗ್ ಮಾಡಿ ಹೇಳ್ತೀನಿ ಅಂದರು. ಅವರು ಒಪ್ಪಲ್ಗಾರ ಅಂತ, ಇವರು ಒಪ್ಪಲ್ಗಾರ ಅಂತ. ನೀವು ರೈತರಿಗೆ ಏನಂತ ತಗೊಂಡ್ರಿ? ನಂಗೆ ಸಮಜಾಯ ಬರ್ಲಾಗಿದೆ ಅದು.
ಈಗ ಏನಾಗಬೇಕು ನಿಮ್ಮ ಕೋರ್ಟಿಗೆ ಬರ್ಬೇಕು?
ಅದಕ್ಕೆ ನಾವೇನಂತೀವಿ, ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ವಿ ಸರ್, ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ವಿ, ನೀವು ಏನೇನ ಮಾಡಿರಿ, ನೀವೇನು 3300 ರೂಪಾಯಿ ನಮಗೆ ಕೊಡೋ ವ್ಯವಸ್ಥೆ ಮಾಡಿ ಅಂತ ನಾವು ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿಯವ್ರಿಗೆ ಮನವಿ ಮಾಡ್ತಾಯಿದ್ದೀವಿ ಸರ್.
ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ದೊಡ್ಡ ಹೋರಾಟ ಮಾಡ್ತೀವಿ ಸರ್. ಹಿಂಗೆ ಈಗ ಹೆಂಗೆ ಹೋರಾಟ ಮಾಡ್ತಾರೆ ಸರ್? ಲಾರಿಗಳು ಬಂದು ನಿಂತವ್ರಿ, ರೈತರಿಗೆ ಕಬ್ಬು ಗಾಸತ್ತಾರ, ಥೋಡೆ ಕಾರ್ಖಾನೆ ಚಾಲೂ ಆಗ್ಯಾವ, ತೊಡ್ಕರಿ ಬಂದಾಗ್ಯಾವ. ಈಗ ಆಲ್ರೆಡಿ ಒಂದು ಥೋಡೆ ಲೇಬರ್ ಓಡೋಗ್ಯಾವ ಸರ್, ಅದನ್ನೊಂದು ದೊಡ್ಡ ಸಮಸ್ಯೆ ಅದ, ಅದನ್ನು ದೊಡ್ಡ ಸಮಸ್ಯೆ ಅದ. ಅದಕ್ಕೆ ಈಗ ಏನೇ ಕೇಳಕ್ಕೆ ಜಿಲ್ಲಾಧಿಕಾರಿ ಬಳಿ ಉಸ್ತುವಾರಿ ಮೀಟಿಂಗ್ ಸಚಿವರು ಮಾಡಿರಿ, ಆ ಕಾರ್ಖಾನೆ ಒಳಗೆ ಕರೀರಿ, ಆ ಕಾರ್ಖಾನೆ ಕರೆದು ನೋಡಪ್ಪ ಎಲ್ಲ ಕಡೆ ಕೊಡ್ಲತ್ತ ನಿಮ್ಗೆ ಏನಾಗ್ಯದ. ಈಗ ನೋಡಿರಿ, ಬೆಳಗಾವ್ದಾಗ ಮೊನ್ನೆ ಒಬ್ರು 3300 ರೂಪಾಯಿ ಅಂದ ಮ್ಯಾಕ ಮತ್ತೊಬ್ಬ ಕಾರ್ಖಾನೆ ಬಂದವನ್ರಿ, ಅವನಂತಾನ ನಿಮ್ಗೆ ಯಾವುದೂ ಮೀಟಿಂಗ್ ಬೇಡ, ನಾ 300 400 ರೂಪಾಯಿ ಕೊಡ್ತೀನಿ ಅಂತಾನೆ ಸರ್.
100 ರೂಪಾಯಿ ಹೆಚ್ಚು ಕೊಡ್ತಲ್ತಾರೆ. ಒಂದು ಇಲ್ಲೇ ನೀವು ಬಾಜು ಹುಮ್ನಾಬಾದ್ಗೆ ಹೋರಿ, ಅಲ್ಲಿ ಮಹಾರಾಷ್ಟ್ರ ಕಾರ್ಖಾನೆ ಅದ, ಸನಿನೇ ಅದ ಬಿಲ್ಕುಲ್. ನನ್ನ ಅನ್ಸೋ ಮಟ್ಟಿಗೆ ಒಂದು 20 ಕಿಲೋಮೀಟರ್ ಆತ ಮಹಾರಾಷ್ಟ್ರ. ಅವ್ರು ನಗದಿ ಕೊಟ್ಟು 3200 ರೂಪಾಯಿ ನೆಟ್ ಒಯ್ಲತ್ತಾನ ಸರ್. ಈ ಕಾರ್ಖಾನೆಯವ್ರು ಡಂಗ್ ಮಾಡತ್ತಾರೆ ಸರ್, ಡಂಗ್ ಮಾಡತ್ತಾರೆ. ಈ ಕಾರ್ಖಾನೆಯವರು ಸರ್ಕಾರ ಎಲ್ಲ ಒಂದೇ ಅದ ಸರ್. ಇವರಿಬ್ಬರು ಕಲ್ತು ರೈತರಿಗೆ ಗೋಡ್ ಮುರ್ಲತ್ತಾರೆ.
ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕೇ. ಮಲತಾಯಿ ಧೋರಣೆ ಮಾಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ರೈತರ ಗೋಳು ಕೇಳದ ಸರ್ಕಾರ ಕೇಳಿ ಧಿಕ್ಕಾರ. ಹೊಸ ಲ್ಯಾಬ್ಗಳನ್ನು ಅನ್ವಯ ಮಾಡಿ ಮಾಡಿ.
ಬೇಕೇ ಬೇಕು. ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಹೇಳಿ ಧಿಕ್ಕಾರ.
ಮಾಡಿ ರೇಟ್ನಲ್ಲಿ ಕಬ್ಬು ಬೆಳೆಗಾರರಿಗೆ ಶೋಷಣೆ ಮಾಡುತ್ತಿರುವ ಸಕ್ಕರೆ ಆಡಳಿತ ಮಂಡಳಿಗಳ ಧಿಕ್ಕಾರ. ಕಬ್ಬು ಬೆಳೆಗಾರರನ್ನ ಶೋಷಣೆ ಮಾಡುವುದು ಬೇಡವೇ ಬೇಡ, ಬೇಡವೇ ಬೇಡ. ಕಲಬುರಗಿ ಜಿಲ್ಲೆಯ ಕಬ್ಬು ಬೆಳೆಗಾರರನ್ನ ಸಕ್ಕರೆ ಇಳುವರಿ ಲ್ಯಾಬ್ಗಳನ್ನ ತುಕ್ಕಿಡಿದರು ಜಾಣ ಕೊಡರಂತೆ ವರ್ತಿಸುತ್ತಿರುವ ಆಡಳಿತ ಮಂಡಳಿಗಳ ಧಿಕ್ಕಾರ. ದಲ್ಲಾಳಿಗಳ ಹಾವಳಿ ತಡೆಗಟ್ಟೆ, ತಡೆಗಟ್ಟೆ. ಕಟಾವದಲ್ಲಿ ದಲ್ಲಾಳಿಗಳ ಹಾವಳಿ ಬೇಡವೇ ಬೇಡ.